ನೇರ ಎಳದಾಡ ಬಡಿಯಾರ ಬಾರೋ ಎತ್ತಾರ ಪಾವಾರ,
ಹತ್ತ ಕಂಪ್ಲೀಟ್ ಆಗ್ಯದ.
ಎಳದಾಡ ಬಡಿಯಾರ ಬಾರೋ ಎತ್ತಾರ ಪಾವಾರ.
ಇದು ಹತ್ತ ವಿಡಿಯೋ ಎಟ್ಟಕ್ ಬಿಡ್ತೀರಿ ಟೈಮಿಂಗ್?
ಸಾರ ತಂಡ ಸಾರ ಮಾಡಿ ಜೀವನಿಯ ನೋಡಿ
ಮುಂಜಾನೆ ಆರು ಏಳು ಎಂಟಕ್ಕೆ
ಅಣ್ಣನ ಸುದ್ದಿ ಕೇಳಿ ಗೋಪ್ಯವಾಗ ಆಯ್ತು ಆನಂದ ಸಾಗರ. ಅಣ್ಣನ ಸುದ್ದಿ ಕೇಳಿ ಗೋಪ್ಯವಾಗ ಆಯ್ತು ಆನಂದ ಸಾಗರ. ತೋಗೊಂಡ ಉಂಗೂರ ನಡೆದಾಡ ಸಾರುತ್ತ ಡಂಗೂರ, ತೋಗೊಂಡ ಉಂಗೂರ ನಡೆದಾಡ ಸಾರುತ್ತ ಡಂಗೂರ.
ಎಳದಾಡ ಬಡವ್ಯಾರ ಬಾರೋ ಎತ್ತಾರ ಪಾವಾರ, ಎಳದಾಡ ಬಡವ್ಯಾರ ಬಾರೋ ಎತ್ತಾರ ಪಾವಾರ.
ಮಲಕಾರ ಸಿದ್ಧ ಅಂದ್ರೆ ಎಂತವ?
ಹೆಂಡ ವೈರಿಯ ಗಂಡ ಪುಂಡ ಮಲಕಾರ ಸಿದ್ಧ ಕೆಂಡದಂತ ದೇವರತ್ತ ಮಾರಾಯಗಳು ವಂಶದೊಳಗ.
ಯಾಕಂದ್ರ
ಏನ್ರಿಪ್ಪ?
ನಮ್ಮ ಕೊಂತೆವ ಈ ಬೋರಿ ಹಳಾಗ
ಹೆಂಗ ದುಡಿದು ಅಂತ ತ್ರಿನೇತ್ರಧಾರಿ ಮಲಕಾರ ಸಿದ್ಧರ ಕಾಲ
ಬೋರಿ ಹಳಾಗ ನೀರು ತಗೊಂಬರ ಕೊರ ಸಂಕಲ್ಪ ಮಾಡಿಲತ್ತರಿ.
ಏನ್ ಕನಸ್ಕಂಡಾಡ್ರಿಪ್ಪ ಕೊಂತೆವಾಯಿ?
ಏನ್ ಕೇಳ,
ಏನಂತ?
ಭಾವನ ಉಗ್ರ ಇರ್ಬೇಕು, ಮಾವನ ರೂಪ ಇರ್ಬೇಕು,
ಅಂತ ಸಿದ್ಧ ಪುರುಷ ನನ್ನ ಹೊಟ್ಟಿನ ಹುಟ್ಟಬೇಕಂತ ಕನಸ.
ಅಂತ ನನ್ನ ಹೊಟ್ಟೆಲೆ ಹುಟ್ಟಲಿ ಅದಕ್ಕೆ ಸಂಕಲ್ಪ ಮಾಡಿದ್ರತ್ರ ಕೊಂತವಾಯಿ.
ಹೌದು ಹೌದಾ?
ಅವಾಗ
ಧರ್ಮಗಟ್ಟಿ ಮ್ಯಾಗ ಕೂತಿದ್ರತ್ತ ಧರ್ಮರು.
ಅವನು ಸಿದ್ಧ, ಬೇರೆ ಸಿದ್ಧ, ಸ್ವಾಮನ ಮತ್ತೆ ಕಣ್ಣು ಮತ್ತೆ ನಾಲ್ಕು ಮಂದಿ ಕೂತಿದ್ರು.
ಹೌದಾ?
ಅವಾಗ ಅವಧೂತ ಸಿದ್ಧ ಹೇಳ್ದ
ಏನಂತಾನ ಕೊಂತೆವಾಯಿಗೆ ಅವಧೂತ ಸಿದ್ಧ?
ಕೊಂತವ,
ಏ ಕೊಂತೆವ,
ಹಳ್ಳಕ್ಕೋದಾಗ ಹೋಗಿ ಮಕ್ಕಳು ಬೇಡಕ್ಕೆ ಸಿಂಪೇನು ಅಂದವ.
ಹೌದು ಹೌದು, ಎಲ್ಲಿ ದುಡಿ ಅಂತಾನ?
ನೀನು
ಹಾ, ಬರೇ ಕನಸು ಕಂಡ್ರೆ ಆಗುದಿಲ್ಲ.
ಕನಸು ಕಾಣಬೇಕಾಗಿಲ್ಲ, ಮುತ್ತೇನ ಸೇವಾನಿ ಹನ್ನೆರಡು ವರ್ಷ
ಹಾ, ಆ ದುಡ್ದಿ ದುಡ್ದಿ ಅಂದ್ರ
ನೀ ಏನು ಸಂಕಲ್ಪ ಮಾಡ್ತೀಯ ಎಲ್ಲ ಸಿದ್ಧ ಆಕ್ಕದತ್ತ ಅಂದ.
ಹೌದು, ಯಾರು ಅವಧೂತ ಸಿದ್ಧ ಕೊಂತೆವಾಯಿ ಹೇಳ್ತಾನ.
ಅವಾಗ ಭಾವನ ಮಾತು ಕೇಳಿ
ಹೆಂಗ ದುಡಿತಾ ಕೊಂತೆವಾಯಿ?
ಹಗಲ ಹನ್ನೆರಡು ಇರುಳ ಹನ್ನೆರಡು ವರ್ಷ ಗುಡ್ಡ ಮುತ್ತೇನ ಸೇವಾ ಮಾಡಿ ಈ ಮುತ್ತೇನ ಪಡ್ಕೋಬೇಕಾದ ಹುಡುಗಾಟಿಗೆ ಮಾತಾಗಿಲ್ರಿ.
ಹಾ ಹೌದಾ? ಹೌದು ಹೌದು. ಅಂತ ತ್ರಿನೇತ್ರಧಾರಿ ಸಿದ್ಧ ಪುರುಷ
ಮಲಕಾರ ಸಿದ್ಧ ಹುಟ್ಟಿ ಬಂದ
ಬಂದ್ರಪ್ಪ.
ಯಾಕಂದ್ರ ಎದುರಿಗೆ ಬಂದವರಿಗೆ ಅವನು ಎದುರಿಗೆ ನೀ ತಿನ್ನೋರಿಗೆ ಅವನು ಮಾತಾಡಿಲ್ಲ.
ಹಾ ಹಾ ಏನು ಮಲಕಾರ ಸಿದ್ಧರು ಇದ್ರಿ ನಿಂತು ಯಾರು ಮಾತಾಡ್ತಿದ್ದಿಲ್ಲ.
ಮಲಕಾರ ಸಿದ್ಧ ಬಂದ ಎದುರಿಗೆ ಇನ್ನೋರಿಗೆ ಯಾರು ನಿಂದ್ರಂಗಿಲ್ಲ.
ಹೌದು, ಕಾಸು ಯಾರು ಇದೇ ಅರಿಕೇರಿ ಗೌಳಿಕೆ ಕೊಟ್ಟಿದ್ರು.
ಯಾಕಂದ್ರ ತಾಯಿ ಗರ್ಭದೊಳಗ ಮಲಕಾರ ಸಿದ್ಧಿತ್ತ
ಹಾ ಹಾ ಇದ್ದನಲ್ರಿಪ್ಪ ಅಣ್ಣಗಪ್ಪಾರಿ.
ಗಪ್ರಿ ತಾಯಿ ಗರ್ಭದೊಳಗ ಮಲಕಾರ ಸಿದ್ಧಿದ್ದ.
ಏನಾಯ್ತು?
ಅವಶಂಕರ ರಾಯನಗೌಡ
ಹಾ
ಧರ್ಮರ ಮಾತು ಮೀರಿ ತನ್ನ ಮಗಳ ಕನಬಾರಿ ಕರ್ಕೊಂಡ
ಹೊಂಟ ಶಂಕನೂರಿಗೆ.
ಧರ್ಮರು ಹೇಳಿದ್ರು, ಧರ್ಮರ ಜಡಿ ನೀರು ಮತ್ತೊಬ್ಬರ ಬಚ್ಚಲದೊಳಗೆ ಬೀಳಬಾರ್ದು ಗೌಡಪ್ಪ,
ಏನತ್ತ? ಕರ್ಕೊಂಡು ಹೋಗ್ಬೇಡ ಹೋಗೋಣ, ಸಿದ್ಧ ಪುರುಷ ಹುಟ್ಟಾದ
ಮಗಳ ಕರ್ಕೊಂಡು ಹೋಗಬೇಡ. ಉರಿ ಮಾರಿದೇವರು, ಉಗ್ರ ಮಾರಿದೇವರು, ಹರಿ ಹಾನ ಗಂಡ, ಉರಿ ಕಿತ್ತಿನ ಗಂಡ,
ತ್ರಿನೇತ್ರಧಾರಿ ಹುಟ್ಟಿ ಬರೋ ನನ್ನ ಗೌಡ ಮಗಳ ಕರ್ಕೊಂಡು ಹೋಗಬೇಡ.
ಮಗಳ ಕರ್ಕೊಂಡು ಹೋಗಬೇಡ ಅಂತ ಹೇಳಿದ್ರು ಕೂಡ
ರಾಯನಗೌಡ ಏನ್ ಮಾಡ್ದ?
ಧರ್ಮರ ಮಾತು ಮೀರಿ ಮಗಳ ಕನಬಾಯಿನ ಕಂಟಲೆತ್ತಿ ಮ್ಯಾಗ ಕುಂದರ್ಸ್ಕೊಂಡ.
ಹೊಂಟ ಶಂಕನೂರಿಗೆ ರಾಯನಗೌಡ.
ರಾಯನಗೌಡಗ ಶ್ರೀಮಂತಿಗೆ ಎಂತಾದಿತ್ತು?
ಎಂತಾದ್ರಿಪ್ಪ ಶ್ರೀಮಂತಿಕೆ?
ಆನೆ ಒಂಟಿ ಕುದುರೆ ಪಾಗ ಆಕ ಹಿಂಡಿ ಎಮ್ಮೆ ಗೊರಳೆ ಧವಣಿ ಕಟ್ಟಿದ್ದ.
ಡೌಣಿಗೆ ಕಟ್ಟಿದ್ದ ಗೌಡ.
ಕೈಕಾಲತ್ತರ ಕೈಕೊ ಮಂದಿ ಚೌರಾವಿ ಸಾವಿರ ಸಾವಿರ ಮಂದಿ ಹಳ್ಳಿ ಹಾಸಿಗೆ ಹೂವಿನ ಹೊತ್ತಿಗೆ ಬಂಗಾರ ಮಂಚ ಬೆಳ್ಳಿ ಹಗ್ಗ
ಆಹಾ, ಬಂಗಾರ ಮಂಚಿದ್ದು ಅತ್ತ ಬೆಳ್ಳಿ ಹಾಕಿದ್ದು ಅತ್ತ ಗೌಡ್ರ ಮನ್ಯಾಗ.
ಅಂತ ಶ್ರೀಮಂತಿಗೆ ಬಂದಿತ್ತು ರಾಯನಗೌಡಗ.
ಏನ್ ಮಾಡ್ತಾನೆ ಗೌಡ?
ಇಡೀ ಕಾಲು ಕಾಲಕ್ಕ ವಿಪರೀತ ಬುದ್ಧಿ ಬಂತು.
ಯಾರಿಗೆ? ರಾಯನ ಗೌಡಗ.
ರಾಯನಗೌಡಿಗೆ ವಿಪರೀತ ಬುದ್ಧಿ ಬಂದು ಮಗಳ ಕನಬಾಯಿನ ಕರ್ಕೊಂಡ ರಾಯನಗೌಡ
ಏನಂತಾನ? ಹೊಂಟ ಶಂಕನೂರಿಗೆ.
ಶಂಕರ ಊರಿಗೆ ಹೊಂಟ.
ಆಹಾ,
ಮಗಳ ಕಂಟೆಲೆತ್ತಿನ ಮ್ಯಾಗ ಕೂತ ರಾಯನಗೌಡ ತನ್ನ ಶ್ರೀಮಂತಿಗೆ ಅಮಲ್ ಹೇಳಕತ್ತ.
ಹೌದ್ ಹೌದ್ ಹೇಳ್ತಾನ ಮಗಳಿಗೆ.
ಅವಾಗ ಕನಬಾಯಿಗೆ ನಿದ್ದೆ ಹತ್ತಿ ಬಿಡ್ತಾರೆ ಅಪ್ಪನ ಮಾತು ಕೇಳಿ.
ಏನಂತಾಳ?
ಅವಾಗ ರಾಯನಗೌಡ ಮುಂದಡೆ
ಹಾ ಹಾ ಎತ್ತ ಹಿಡ್ಕೊಂಡ್ ಹೊಂಟಾನ.
ಎತ್ಕೋ ಹಿಡ್ಕೋತ ಮಾತು ಹೇಳಕತ್ತ.
ಅದ
ತಾಯಿ ಗರ್ಭದಾಗಿದ್ದಂತ ಮಲಕಾರ್ಸಿದ ಮುತ್ತೇನ ಮಾತಿಗೆ ಹೋ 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 ಅಂದ.
ಹೌದು, ಹೊಟ್ಟೆಗೆ ಇದ್ನತ್ತ ತಾಯಿ ಹೊಟ್ಟೆಗೆ ಇದ್ದ ಮಲಕಾರ್ಸಿದ್ದಿನ.
ಅವ ಕಂಟೆಲೆತ್ತ ಬಂದು
ಎಲ್ಲಿತ್ತು? ಮುಂಗಾಲ ಶಂಕರ ಸೀಮ್ಯಾಗ, ಬೆವ್ರಿಗೆ ಸೀಮ್ಯಾಗ.
ಹಿಂಗಾನ ಕಂಟೆಲೆತ್ತ ಬಂದು ನಿತ್ತ ಬಿಡ್ತ್ರಿ.
ಅದ
ರಾಯನಗೌಡ ಎತ್ತಿ ಹೊಡಿಬೇಕಾದ ಕೈ ಎತ್ತದ, ಎತ್ತಿನ ಕೈ ಮ್ಯಾಕೆ ಆಯ್ತು,
ಕೆಳಗಿಳಿಲಿಲ್ಲ ಗೌಡನ ಕೈಯ.
ಅವ ರಾಯನಗೌಡ ಹೊಳ್ಳಿ ನೋಡುವನ ಮಗಳ ಕನಬಾಯಿಗೆ ನಿದ್ದೆ ಎತ್ತಿ ಅದ.
ಹೌದ್, ನನ್ನ ಮಾತಿ ಇತ್ತು ಇಟ್ಟತನ ನನ್ನ ಕತಿ ಹೂ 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 ಅಂದವ್ರು ಯಾರು?
ರಾಯಣಗೌಡ ಗಾಬರಿ ಅದ.
ಏನಂತಾನ?
ಅವಾಗ ಮಲಕಾಸಿದ ತಾಯಿ ಗರ್ಭದೊಳಗಿದ್ದಾಗ ಶ್ರಾಪ ಕೊಟ್ಟಾನ.
ತಾಯಿ ಹೊಟ್ಟೆಗಿದ್ದಾಗ ಮಲ್ಕಾರ ಸಿದ್ಧ ಶಾಪ ಕೊಟ್ಟತ್ತು ಶಂಕರಗೌಡಗ.
ಏನಂತ ಕೊಟ್ಟ?
ಏನಂತ?
ಯಾವಾಗ ಧರ್ಮದ ಮಾತು ಮೀರಿ ನಡೆದಿದೆ ಅಂದ್ರ,
ಯಾವಾಗ ಸಿದ್ಧರ ಮಾತು ಮೀರಿ ಅಂದ್ರ
ಕೊಟ್ಟನ ಕೊಟ್ಟಲ್ಲ ಆಗ್ಲಿ, ಇಟ್ಟಲ್ಲಿ ಇಟ್ಟಲ್ಲಿ ಆಗ್ಲಿ, ಹದಿನಾರು ಅಂಕಲ ದಿನಕ್ಕೊಂದು ಅಂಕಲ ಮೇಲೆ ರೊಕ್ಕ ರೂಪಾಯಿ ಬೆಳ್ಳಿ ಬಂಗಾರ ಇಟ್ಟಲ್ಲಿ ಇಟ್ಟಲೆ ಆಗಲಿ, ಮುನ್ನೂರ ಅರವತ್ತು ಬಂಗಾರ ತಾಟ ಹಾರಿ ಚಳಿಚಳಿ ಚಾಣಿಕ್ರಾಯನ ಕ್ವಾಟಿ ಸೇರ್ಲಿ, ಹೊಟ್ಟೆಗಟ್ಟಿನ ಪಟ್ಟಿಲಿ ನುಚ್ಚು ಕುಡಿ ಯಾರೇ ಬರ್ಲಿ ಮಗನೇ ನಿನಗತ ಶ್ರಾಪ ಕೊಟ್ಟ.
ಬಿದ್ದು ಹೋಗ್ಲಿ ಗೌಡ, ಇದ್ದಲೇ ಆಗಲಿ, ಹಾರೇ ಹಾ ತಾಯಿ ಹೊಟ್ಟೆಗಿದ್ದಾಗೆ ಶಾಪ ಕೊಟ್ಟತ್ತು ಮಲಕಾರ ಸಿದ್ಧ.
ಮಲಕಾರ್ಸಿದ್ದ ಸಾಮಾನ್ಯ ಹೇಳ್ರಿ, ಕಲಿಯುಗದೊಳಗೆ ಮಾತಾಡುವಂತ ದೇವ್ರ, ಕಣ್ಣಿ ಕಾಣುವಂತ ದೇವ್ರ.
ಹಾ ಹಾ ಏನು ಸಂಕಲ್ಪ ಮಾಡಿ ಇಷ್ಟಾರ್ಥ ಬೇಡ್ತಿಯಲ್ಲ, ಆ
ಗೌಡ್ರ, ಮಲಕಾರ್ಸಿದ್ದ ಏನ ಸಂಕಲ್ಪ ಮಾಡ್ತೀರಿ,
ಅದು ಶತಸಿದ್ಧಿ.
ಶತಸಿದ್ಧ ಮಾಡುವಂತ ಅಮಸಿದ್ಧನ ಅವತಾರನೇ ಮಲಕಾರ ಸಿದ್ಧ.
ಹಾ ಹಾ ಉಳಿ ಹೊಟ್ಟಿ ಬಾಗಿ ಬೇಡ್ದಿ ಬಂಗಾರ ಹೋಗಿ
ಬೇಕಾದ ಬಂಗಾರ ಹೊಗಿನೇ ನಿನ್ನ ಮನೆ ಹಾಯ್ತದ.
ಅಪ್ಪನಂಬಿಗೆ ಇಟ್ಟಿ ಟಿಕಿಟೆ.
ಅದೆಲ್ಲ ಅವ್ರು ಯಾರೋ ಧರ್ಮದ ಮ್ಯಾಗ ಅಪನಂಬಿಕೆ ಮಾಡ್ಯಾರ, ಅವ್ರು ಯಾರು ಉಳಿಲಿಲ್ಲ.
ಹೌದಾ? ಇಲ್ಲಿಲ್ಲ.
ಇದೇ ಅರಕೇರಿ ಆಸ್ತಿಯನ್ನ ಆಯಿ ರೆಬಕಾದೇವಿ ಕೊಟ್ಟಿದ್ರು.
ಕೊಟ್ರಲ್ಲ ಧರ್ಮ ನಾಲ್ಕು ಮಂದಿ ಧರ್ಮ.
ನಾಲ್ಕು ಮನೆ ಧರ್ಮರು ಕೊಟ್ರು.
ಹಾ
ಅವಾಗ ಅರಕೇರಿ ಬರ್ಮ ಒಡೆಯಾಗ ಆಳ ತಿಳ್ಕೊಂಡು ಕೂಳ್ ಹಾಕಿದ್ರಿ.
ಎತ್ತಿ ಊಟ ಹಾಕ್ತಿಲ್ಲತ್ತ ಭರಮೋಡಿಯಾಗ ಯಾರು? ರೆಬಕವಾಯಿ.
ರೆಬಕವಾಯಿ ಧರ್ಮದ ಆಸ್ತಿ ಉಣಬೇಡ ತಪ್ಪು ಹೇಳೋಣ.
ಹಾ ಹಾ ಏನಮ್ಮ ಸಿದ್ಧ ಮುತ್ಯ.
ಅಪ್ಪನ ಮಾತು ಕೇಳಿ ಅರಕೇರಿ ಆಸ್ತಿ ಉಂಡ್ರು. ಇದೇ ಮಲಕಾಸಿದ ಹತ್ತಿನ ಚಂಡಿನ ಹೊರಗೆ ಹಾಕದ.
ಹೌದ್ ಹೌದು, ಶತಸಿದ್ಧ ನೀವು.
ನಾಲ್ಕು ಮಂದಿ ಅಪ್ಪನೇರಿದ್ರಿ, ಯಾರು ಇದ್ರ ನಿಂತ ಮಾತಾಡೋ ತಾಕತ್ತು ಯಾರಿಗೆ ಆಗಲಿಲ್ಲ.
ಇದ್ರ ಕಡೆ ಯಾರು ಇಲ್ಲ. ಹೌದು, ಅಂತ ಸಿದ್ಧ ಪುರುಷ ಸನ್ಯಾಸಿ ದೇವ್ರ
ಅಂತ ಸಿದ್ಧ ಪುರುಷನ ಕತ್ತಿ ಒಂದು ದಿನ ಎರಡು ದಿನ ಅಲ್ರಿ, ಅದು ಎಷ್ಟು ದಿನ ಹಾಡಿದ ಮುಗಿಲಾರದ ಮಾತದ.
ಇಲ್ಲಿ ಮುಗುದಿಲ್ರಿಪ್ಪ. ಹೌದ್ ಹೌದಾ?
ಅಂತ ದೇವರ ನಿಮ್ ಮನೆಗೆ ಬಂದಾನಂದ್ರ ದಳವಾಯಿ ಸಾವುಕಾರಗಳ ಮನೆಗೆ ನಾವು ಬಂದೇವಂದ್ರೆ ಆಗಲೇ ಶಿವರಾಯ ಮಾಸ್ತರ್ನ ಮಾತು ಕೇಳ್ದ.
ನಿಂಬುದು ನಾ ಏನ್ ಕೇಳ್ಯಾರಿಪ್ಪ?
ಸಂಗನಾಳ ಗುರ್ಲಿಂಗ್ ಮಾಸ್ತರ, ದಳವಾಯಿಗಳು ನೀವು ಅಣ್ಣತಮ್ರ ತೇತ್ರಿ, ಮತ್ತೆ ನೀವು ಹೆಂಗ ಸಂಬಂಧ ಕೇಳ.
ಹಾ ಹೌದ್ ಹೌದ್
ದಳವಾಯಿ ಅಡ್ಡ ಹೆಸರು ಬರ್ಬೇಕಾದ್ರ ದಳವಾಯಿ ಅಂದ್ರೆ ಏನು?
ಹೌದು, ಇಲ್ಲಿ ಪೇಚ
ಹಿಂದ ರಾಜ ಮಹಾರಾಜಿದ್ರು ಗೌಡಿಕಿತ್ತು.
ಇಡೀ ಊರಿಗೆ ಸುತ್ತ ಹಳ್ಳಿ ಊರಿಗೆ ದೊಡ್ಡ ಕ್ವಾಟಿ ಗೋಡಿ, ಆ ಬಾಗ್ಲ ಕೈಯಕ್ಕೊಬ್ಬವ ಊರು ವಾಲಿಕಾರ, ಊರಾಗ ಸಾಕಷ್ಟು ಮಂದಿ ನಾಟಿಕಾರು
ಇಲ್ಲ, ಗೌಡಿಗೆ ಬಂದಿಂದ ನಾಟಿ ಕಾರು ವಾಲಿ ಕಾರು ಹಿಂಗ ಬಂದಾವು.
ಬಂದವ್ರಿಪ್ಪ.
ಆದಿ ಕಾಲದಿಂದ ಅದಾರಿ ಅವ್ರ ದಳವಾಯಿಗಳು.
ಏ ಏನಂದ್ರ
ದಳವಾಯಿ ಅಂದ್ರೆ ಏನು? ದಳ ಅಂದ್ರೆ ಏನು? ಒಂದು ಸೈನ್ಯ.
ಸೈನ್ಯ, ಆ ದಳ.
ಆ ಸೈನ್ಯದ ಮಾಲೀಕಗೆ ದಳವಾಯಿ ಅಂತಾರ.
ಹೌದು, ಸೈನ್ಯವನ್ನು ನಡೆಸೋ ದಳವಾಯಿ.
ಸೈನ್ಯವನ್ನು ನಡೆಸುವಂತವನಿಗೆ ದಳವಾಯಿ ಅಂತಾರ.
ಅವ್ರ
ಇದು ಈಗಿಂದಲ್ಲ, ರಾಜ ಮಹಾರಾಜರ ಕಾಲದಿಂದ ಬಂದಿದ್ದಿದು.
ರಾಜರೇನು ಈ ಭೂಮಿಯನ್ನು ಆಳ್ತಿದ್ರಲ್ಲ, ಅವಾಗ ದಳವಾಯಿಗಳಿದ್ದವರು.
ಇನ್ನೊಂದು ಮಾತಿಗೆ ನೀವು ಹೆಂಗ ನಿಮ್ಮ ಸಂಬಂಧ ರೀ ಮಾಸ್ತರ?
ಹಾ
ನಮ್ದು ಏನದಂದ್ರ ನಮ್ದು ಏನ್ ಬೆಳಗ ಒನ್ನ ಸಕ್ರೆನವ್ರು ನನ್ನ ನನ್ನ ಬೆಳಗ, ಈ ದಳವಾಯಿ ಸಾವುಕಾರಗಳು ಬೆಳಗ ಒಂದು ಸಕ್ಕರೆನವ್ರಿ.
ಹಾ ಹಾ ಆಯ್ತಲ್ರಿಪ್ಪ. ಹೌದಾ? ಹೌದ್. ಮತ್ತೆ ಅಣ್ತಂಬ್ರ ಅಕ್ಕಾರ
ಮತ್ತ ಒಂದ್ ಬೆಳಗ ಒಂದೇ ಐತೆ ಅಣ್ತಮ್ರಕರ ಬೀಗರಕರ್ರಿ,
ಅಣ್ತಂಬ್ರ ಆಗ್ಬೇಕಲ್ರಿ,
ಬೆಳಗ ಒಂದೇ ಐತೆ ಅಣ್ತಮ್ರಕರ ಬದಲಾಯ್ತ ಪಾವನೆಗಳಕ್ಕರ.
ಇಟ್ಟು ಗೊತ್ತಾಗೋದಿಲ್ಲ ಹಿಂಗಂಗ.
ಅಲ್ಲ ಅಟ್ಟ ನಾನು ಅಲ್ಲ ಸೊನ್ನೆ ವರ್ಷ ಒಂದೇ ಬೆಳಕ ಜಾಗ ಎಲ್ಲಾರು ಹೋಗ್ತಿರ್ತಾನ ಸೊನ್ನಿ ಯಾನ್ ಹೇಳೋದಾಗಲ್ಲ ಸುಮ್ನೆ ಎಲ್ಲ ದೇವ್ರ ಟೈಮ್ ಆಗದ ಬೇಡ, ಅದು ಇನ್ನ ಬೇರೆ ಅದಾವ.
ಇಲ್ಲ ಅತಿ ಇಲ್ಲ ಇಲ್ಲಿ ಹೆಂಗ ಅತಿ ಶಾಣೆ ಅನ್ಸ್ಕೊಳಕ ಹಿಂಗ ಮಾತಾಡ್ದಂಗ ಆತಲ್ರಿ.
ಇಲ್ಲ ಶಿವರಾಯ ಮಾಸ್ತರ ಒಳ್ಳೆ ಕಲಾವಂತರದಾರ.
ಹಿಂಗ ಅಂದಂದ ಅತಿ ಶಾಣೆ ಅನ್ಸ್ಕೊಳಕತ್ತಾರ.
ಇರ್ಲಿ ಇರ್ಲಿ, ಯಾಕಂತಂದ್ರ ಈ ವಡ್ಡಿ ವಾರಗ ಶಿವಸ್ಥಾನ ಯಾಕಂದ್ರ ಎಲ್ಲಾರ ಮುಂದೆ ನಡೆಯಂಗಿಲ್ಲ ಇದು.
ಹಾ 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 ನಡಿದಿಲ್ರಿಪ್ಪ.
ಇದು ಧರ್ಮರ ಮುಂದೆ ನಡಿಬೇಕಾಗ್ಯದ.
ಹಾ ಸಿದ್ಧರ ಮುಂದೆ ನಡಿಬೇಕಾಗ್ಯದ, ಶಿವಸ್ಥಾನದ ಮಾತೇ ಆಡ್ಬೇಕಾಗ್ಯದ. ಇಲ್ಲಿ ನಾ ಬಾಳ ಶಾಣೆ ಅದೀನಿ ಅಂತ ದುರಂತ ಯಾಕ್ರಿ?
ಹೌದಿಲ್ಲ? ಯಾಕಂದ್ರ ಇನ್ನೊಂದು ಕತ್ತಿ ಹೇಳೇನ್ರಿ, ನಾ ದೇವ್ರ ಕ ನಾ ಬರೋ ಲೇಟ್ ಇದ್ದಂಗ ಏನ್ ಹೇಳ್ತಾ ಸಪ್ಲ ಮಾಡಕತ್ತ ಸಿಗ್ನಲ್ ಕೊಡಾಕತ್ತಾರ ಅಟ್ಟ.
ಸಿಗ್ನಲ್ ಅನ್ರಿ ನಮಗೂ ಸಮಾನ.
ಯಾಕಂದ್ರ ಅರಕೇರಿ ಸಿದ್ದಾರ್ಥ ಮುತ್ತನ ಕತ್ತಿ ಹೇಳಿ ಹೇಳ್ಬಿಡ್ತೀನಿ ನಾನು.
ಏನ್ರಿಪ್ಪ? ಹೌದ್ ಹೌದ್.
ಅದಕ್ಕೆ ಒಂದು ಮಾತು ಹೇಳಿದ್ರವ್ರು, ಸಿದ್ದಾಪುರ ಸಿದ್ಧಾಟಿಗೆ ಮಾಡಿ ಸಿದ್ದಾಪುರ ಆಗದ ಜಾಲ ಹಾಕಿ ಜಾಲಿಗೇರಿ ಆಗದ
ಏನತ್ರಿಪ್ಪ? ಇಲ್ಲಿ ಜಾಲಿ ಇತ್ತಲ್ಲಿ, ಅದು ಜಾಲಿಗೆರೆ ಇತ್ತತ್ತ, ಇದು ಊರಿನ ಹೊರ ಹೊರಗಿತ್ತತ್ತ ಇದು ಅರಿಕೇರಿ. ಹೌದ್ರಿ?
ಹಂಗಲ್ಲದು.
ಹಾ
ಅರಿಕೇರಿ ಆಗ್ಬೇಕಾದ್ರೆ ಕಾರಣ ಮೂಲ ಮಾಸ್ತರಿನಿಗೆ ಏನು ಕೂನಿಲ್ಲದು.
ಹೌದ್. ಇಲ್ಲಿ ಯಾರು
ತಾಯಿನೇ ಪದ್ಮಾವತಿ ಏನಿದ್ರಲ್ಲ ಕೈಲಾಸದಾಗ ಕೊಟ್ಟ ಮಾತು ಮರ್ತಾಳಕ್ಕಿ.
ಕೈಲಾಸ ಅಮೋಘ ಮುತ್ಯ
ಮುಂದ ಭೂಲೋಕದಾಗ ನಾನು ರೊಟ್ಟಿ ನಾಗರೇಗೌಡನ ಮಗಳಾಗಿ ನೀ ಹುಟ್ಟಿವ, ಅಮಸಿದ್ದಾಗಿ ನಾನು ನಿನಗೆ ನೋಡಾಕ ಬರ್ತೀನಿ.
ಹುಟ್ಟಿ ಬಾ, ನಿನ್ನ ಮನೆತನ ಬರ್ತೀನಿ ದೇವಿ ಅಂತ ಹೇಳ ಮುದುಕ.
ನನ್ನ ಕೋನ ಹಿಡಿದೆ ಅಂದ್ರೆ ನನ್ನ ಜೋಡಿ ಮದುವೆ ಆಗ್ಲಿ, ನನ್ನ ಮಾರ್ತೇವ, ನನ್ನ ಬೆತ್ತ ಜೋಡಿ, ನನ್ನ ಪ್ರತಿಬಿಂಬ ಜೋಡಿ.
ಮದುವೆ ಆಗಲ ತಮ್ಮೋಷದ ಮುತ್ತೆ ಹೇಳ್ಯಾನ, ವಚನ ಕೊಟ್ಟಾನ.
ಆ ಕೊಟ್ಟ ಮಾತಿನ ಪ್ರಕಾರವಾಗಿ ಅಪ್ಪ ಅಮೋಘಸಿದ್ದ ನರೊಟ್ಟಿಗೆ ನಾಗರೇಗೌಡನ ಮನೆಗೆ ಹೋದ.
ಏನಾಯ್ತು? ಹೌದಾ?
ನಾಗರೇಗೌಡ ಕೂನ ಹಿಡಿಲಿಕ್ಕರೆ ಪದ್ಮಾವತಿನ ಕೂನ ಹಿಡಿಲಿಲ್ಲ.
ಹೌದು, ಮರೆತು ಮಾಯಾದಾಗ ಬಿದ್ದು.
ಮಾಯದಾಗ ಮರೆತು ಅವಾಗ ಮಚನ ಮತ್ತೆ ಹೇಳ, ಯಾವಾಗ ಕೊಟ್ಟ ಮಾತನೇ ಮರ್ತೀರಿ ಅಂದ್ರ
ಹಾ ಏನತ್ತ? ಎಲ್ಲರ ಅರು ಹಿಡಿದು ಬದುಕು.
ಅವಾಗ ಹೇಳ ನರೊಟ್ಟಿ ನಾಗರೇಗೌಡ ಮುಮ್ಮೆಟ್ಟು ಗುಡ್ಡಕ್ಕೆ ಬಂದು ದೀರ್ಘದಂಡ ನಮಸ್ಕಾರ ಹಾಕಿ
ಮಗಳು ಕೊಟ್ಟು ಮದುವೆ ಮಾಡ್ದ, ಪದ್ಮಾವತಿ ಮುತ್ತೆ ಮಾತು ಹೇಳ್ದ.
ಅವಾಗ ದತ್ತ ಜೋಡಿ ಆಯಿ ಪದ್ಮಾವತಿ ಲಗ್ನ ಆಗ್ಯದ.
ಆಗ್ಯದಲ್ರಿಪ್ಪ.
ಅವಾಗ ಮಚ್ಚದ ಹೇಳನ, ಯಾವಾಗ ಕೈಲಾಸೊಳಗಿನ ಮಾತು ನೀ ಯಾರೋ ಹಿಡಿದು ನಡೆದಿಲ್ಲ ಅಂದ್ರ
ಏನತ್ತ? ಮಾಯಾದೊಳಗೆ ಬಿದ್ದು ನೀ ಮರತಿ ಅಂದ ಬಳಕ
ಮರ್ತಿ ಅಂದ ಬಳಕ ನಿನ್ನ ಮಾರಿ ನನಗೆ ಬೇಕಾಗಿಲ್ಲ, ನನ್ನ ಮಾರಿ ನೀನು ನೋಡಬೇಕಾಗಿಲ್ಲ.
ಎಲ್ಲರ ಅರಿವು ಹಿಡಿದು ಬದುಕು.
ಎನ್ನರ ಅರೆ ಹಿಡಿದು ನಡೆ ತಿಳ್ಕೊಂಡು ಅರಿವಿನ ಮನೆ ಕಟ್ಟಿ ಅರಿಕೆರೆಗಿಟ್ಟಾನ.
ಹಾ ಅರಿವಿನ ಮನೆ ಇರುವಂತ ಊರ.
ಅರಿಕೇರನ್ನುವಂತ ಅರಿವಿನ ಮನೆ, ಅರಿವಿನ ಮನಿನೇ ಅರಿಕೇರೆ ಆಗ್ಯದ.
ಹೌದು, ಅರಿವಿನ ಮನೆ. ಹೌದು, ಇವ್ರ ಅರ್ಧ ಊರಾಯ್ತತ್ತ. ಅದು ಇದು ಏನೇನ ಅಂದ್ರಪ್ಪ.
ಮಾಸ್ತರ, ನಮ್ಮ ಹೊಲ ಉತ್ತಾರಿ, ನಮ್ಮ ಹೊಲದ ಬದುವ, ನಮ್ಮ ಹೊಲದ್ದು ಎಲ್ಲ ನಮಗ ಗೊತ್ತೈತಿ ಅದ.
ಎಲ್ಲಿ ಸೀಮೆಗಲ್ಲ, ಯಾವ ಹೊಲದ ಸೀಮೆ ಒಡ್ನ್ಯಾಗ ಎಲ್ಲಿ ಸೀಮೆಗಲ್ಲ ಮುಣ್ಗ್ಯ ನಮ್ಕೋನದ.
ನಾ ಹಾಡಕತ್ತಿ ಮೂವತ್ತೆಂಟು ವರ್ಷ ಆಯ್ತು ಮಾಸ್ತರ್, ನೀ ಮ್ಯಾಗಿನ ಎಂಟು ವರ್ಷ ಆಗಿರ್ಬೇಕು ಅಟ್ಟ. ನಾ ಮೂವತ್ತೆಂಟು ವರ್ಷ ಆಯ್ತು ನಾ ಹಾಡುವತ್ತಾಗಿನ ನೀ ಇನ್ನ ಸೊಣ್ಣ ಹಾಕೋದು ಹಂಗೆ ಅಡ್ಡಾಡ್ತಿದ್ದು ಗೊತ್ತಿಲ್ಲ.
ಹೌದು, ಇಲ್ಲ
ಪಟ್ಟಾಳ ಕಣ್ಮೇಚ ಹಿಡ್ಕೊಂಡು, ಸೊನ್ನಾಳ ಗೌಡ್ರ ಹಿಡ್ಕೊಂಡು, ಶಿರಾಡೋಣ ಮಾಸ್ತರ್ ಹಿಡ್ಕೊಂಡ,
ಇಲ್ಲ ಇಲ್ಲಿ ನಿಮ್ಕಿನ ಹಿರಿಯರ.
ಚಂದ್ರ ಮುತ್ತ ಹಿಡ್ಕೊಂಡು ಇವತ್ತಿನ ಮತ್ತ ಈ ಎಲ್ಲಾ ಹಿರಿಯರ ಆಶೀರ್ವಾದ ಇದು ಹೊಂಟಿದ್ದೀರಿ.
ಹೌದು, ಯಾಕ್ರಿ?
ಯಾಕಂತಂದ್ರ ಆ ವಾದ ವಿವಾದಗಳನ್ನ ಮಾಡಿದ್ರೆ ಏನಿರ್ಬೇಕಂತಂದ್ರ,
ಗಂಧ ಹಣ್ಣು ಬೇಕು, ತಿಳಿ ಹಣ್ಣು ಬೇಕಲ್ಲಿ.
ಅರಿವಿನ ಮನಿ ಅಂದ್ರ ಆ ಮನಿ ಒಳಗೆ ಯಾರು ಹೊಕ್ಕಾರಲ್ಲ ಅವರಿಗೆ ಹಿಂದಿನ ಏಳು ಜನ್ಮದ ಮುಂದಿನ ಏಳು ಜನ್ಮದ ಅರಿವಾಕಿತ್ರಿ.
ಮುಂದೆ ಅದಕ್ಕಾಗಿ ಅರಿವಿ
ಅದಕ್ಕೆ ಅದಕ್ಕೆ ಅರಿವಿನ ಮನಿ ಅಂದಾರ.
ಅರಿವಿನ ಮನೆ ಅಂತ, ಅರಿವಿನ ಮನೆ ಇರುವಂತ ಊರ ಅರಕೇರಿ.
ಅದಕ್ಕೆ ನಾವು ಪದ ಮಾಡಿ ನಾವಾಗೆ ಅರಿವಿನ ಮನಿ ಕಟ್ಟಿ ಅರಿಕೇರ್ಯಾಗ ಅರಿಕೇರ್ಯಾಗ ಪದಮವನ ಅಮಸಿದ್ದ ಇಟ್ಟದರಾಗ.
ಏನತ್ತ?
ಅರಿವಿನ ಮನಿ ಕಟ್ಟಿ ಅರಿಕೇರ್ಯಾಗ ಅರಿಕೇರ್ಯಾಗ ಪದಮವನ ಅಮಸಿದ್ದ ಇಟ್ಟದರಾಗ. ಈಗ ಇಪ್ಪತ್ತು ವರ್ಷದಿಂದ ಮಾಡಿಯಪ್ಪ ಎಲ್ಲ ಪದಗಳನ್ನ.
ಅರಿವಿನ ಮನೆ ಕಟ್ಟಿ ಅಮೋಘ ಅದ್ರಾಗ ಆಯಿ ಪದ್ಮವನಿಟ್ಟು ತಾ ಗೊತ್ತಿಲ್ಲ.
ಆಯ ಪದಮವನ ಅರಿಕಾರಾಗಿಟ್ಟು ತಾ ಗುಡ್ಡದ ಮ್ಯಾಗ ಹೋಗಿ ಕೂತಾನ.
ಹೌದು ಹೌದು ಹೌದು.
ಹೆಂಗ ಇತಿಹಾಸ ಅದ ಮಾಸ್ತರ?
ಅಲ್ಲಿ ಜಾಲಿದ್ದು ಅತ್ತ, ಅದು ಜಾಲಿಗೇರಿ ಆತತ್ತ.
ಹಂಗಲ್ಲ, ಜಾರಿದ್ದು ಜಾರಿಗರತ್ತು,
ಜಾಲಿ ಜೀನಿದ್ದು ಜೀನಿಗೇರಿ ಏನದು
ಹುಲ್ಲಿದ್ದ ಹುಲ್ಜಂತಿ, ಹಿಂಗ ಅವೆಲ್ಲ.
ಬೇನ್ಗಿಡ ಇದ್ದನು.
ಬೇನಾಳನ ಸಣ್ಣಗಿದ್ದು ಸಗನಾಳ, ಬೇನಾಗಿದ್ದು ಬೇನಾಳ, ಶೀಲ ಇರಕ ಶಿವನಿಗೆ ಏನದು ಹಂಗ ಅಲ್ಲದು. ಯಾವಾದೇ ವಾದ ವಿವಾದಗಳನ್ನ ಮಾಡ್ಬೇಕು, ರಸ ಇರ್ಬೇಕು ಅದರಲ್ಲಿ.
ಪರಿಪೂರ್ಣ ಗೊತ್ತಿದ್ರೆ ಮಾತಾಡ್ಬೇಕತ್ತಂದ್ರ.
ಇಲ್ಲ, ಅವ್ರಿಗೆ ಗೊತ್ತದ, ಸುಮ್ಮ ಏನೋ ನಗ್ಚಡಿಗೆ ಮಾತಾಡಿದ ಅಟ್ಟ.
ಹಾ, ಹೆಂಗ್ರಿ ಅಲ್ಲ ಹಂಗ ಮಾತಾಡ್ಲಿಲ್ಲ. ಆಯ್ತು,
ಅದಕ್ಕೆ ನಾನು ಏನು ವಿನಂತಿ ಹೇಳಂದ್ರ, ಎಟ್ಟತನ ವಾದ ವಿವಾದಗಳನ್ನ ಮಾಡಿದ್ದೇವೆ ಕರೆ, ಒಂದ್ ಮಾತು ಹೇಳಿ ಹಾಡ್ಬಿಡ್ತಾ.
ಏನ್ರಪ್ಪ ಮಾಡಿರ್ಲಿ? ಎಂತ ಮಾತ್ರಿಪ್ಪ
ಮಲಕಾರ್ಸಿದ್ದನ ಕತೆ ಈಗ ಮಲಕಾರ್ಸಿದ್ದ ನಮ್ಮ ಅಪ್ಪ ಆಡ್ತಾನೆ ಈಗ.
ಆಡ್ತಾನ್ರಲಿ?
ಯಾಕೆ ಆಡ್ತಾನೆ? ಇದಕ್ಕೆ ಕಾರಣ ಏನದ?
ಹೌದ್, ಇಲ್ಲದ.
ಹೌದಿಲ್ರಿ?
ಹಾ ಹಾ
ವೀರ ಮಲಕಾರ್ಸಿದ್ದ ಅಖಂಡ ಬ್ರಹ್ಮಚಾರಿ ಹನ್ನೆರಡು ಸಾವಿರ ದಂಡವನ್ನು ಸವಾರ ಮಾಡ್ಯಾನ.
ಅದಾನ್ರಿ. ಅದೇ ಸಾರಾಂಶ ಹಾಲ ಕಟ್ಟಿರೀಗ.
ಏಳೂರು ಕಿಲ್ಲಾರ ತಿಳ್ಕೊಂಡು ಸುರಪುರ ನಾಡಿಗೆ ಹೋದ.
ಹೌದಾ?
ಸುರಪುರ ಅರಸನ ಮಗಳ ಸುಗಂಧಬಾಯಿ ಮಲಕಾರ್ಸಿದ ಮ್ಯಾಗ ಮನಸ್ಸು ಮಾಡಿದ್ರು.
ಮಲಕಾರ ಸಿದ್ದನ ಮ್ಯಾಗ ಆಸೆ ಪಟ್ಲು.
ಅವಾಗ ಮಲಕಾರ್ಸಿದ್ ಹೇಳ, ಜಗತ್ತೊಳಗಿನ ಹೆಣ್ಣು ಮಕ್ಕಳನ್ನ ತಾಯಿ ಅಂತ ತಿಳಿದು ನೀನು ನೋಡಂಗಿಲ್ಲಂದ.
ಏನತ್ತ? ಹೌದು ಹೌದು.
ಅವಾಗ ಸುರಪುರ ಅರಸನ ಮಗಳ ಹೇಳ್ತಾಳ, ನಾ ದೊಡ್ಡ ರಾಜನ ಮಗಳ, ನನ್ನ ನೀನ್ ಯಾವಾಗ ತಿರುಗಿ ನೋಡಿಲ್ಲ ಅಂದ್ರ ನನ್ನ ಮೈ ಮ್ಯಾಗ ಬಂದ ಅಂತ ತಿಳ್ಕೊಂಡು ಅವ್ರ ಅಪ್ಪಗೆ ಹೋಗಿ ಸುದ್ದಿ ಹೇಳಿದ್ರಿ.
ಏನಂತ? ಹಾ ಹಾ ಯಾರೋ ಸುರಪುರ ಅರಸನ ಮಗಳು ಸುಗಂಧಬಾಯಿ ತಂದಿಗೆ ಹೇಳ್ತಾ.
ಅವಾಗ ಸುರಪುರ ಅರಸ ಬಂದು ಇದ್ದ ಸಾರ ಅವಾಗ ಮಲಕಾರ್ಸಿದ್ದ ಹೇಳೇನ, ಯುದ್ಧ ಮಾಡುವಂತ ತಾಕತ್ತಿನ ಬಂದಿತ್ತಂದ್ರ ಹೊನ್ನಿ ಬೇವರಿಗೆ ಬಾ, ಅಲ್ಲಿ ನನಗ ನಿನಗ ಇದ್ದಾಗಲಿಂದ.
ಹಾ ಹಾ ಏನಂತ? ಎಲ್ಲಿ ಬಾ ಅಂತಾನ. ಹಾ ಹಾ ಯಾರೂ ಮಲಕಾರ ಸಿದ್ಧ
ಅವಾಗ ಹೊನ್ನಿ ಬೇವರಿಗೆ ಒಳಗೆ ಹೊಡೆಯ ಕಟ್ಟಿ ಹೊಡೆಯದ ಮ್ಯಾಗ ನಿಂತ ನನ್ನ ಅಪ್ಪಿಯರ ಮಲಕಾರ್ಸಿದ್ದ ಹನ್ನೆರಡು ಸಾವಿರ ದಂಡವನ್ನು ಕಣ್ಣು ಮುಚ್ಚಿ ಕಣಿದ್ರ ಕಣ್ಣು ತೆರೆದಾಗ ಸುದರ್ಶನ ಚಕ್ರ ಎಷ್ಟು ನಾಶ ಮಾಡ್ದ.
ಹುಳ ಕಟ್ಟಿ ವೀರ ರಕ್ತದ ಹೊಳೆ ಹರಿತತ್ತ.
ಅವಾಗ ಬೋರಿ ಹೋಗಿ ರಕ್ತ ಹರಕತ್ತು ಕರ್ದಿಗೆ ದಿನೇ ಸಾವ.
ಏನ್ ಕೇಳ್ತಾನ?
ಮಲಕಾರ್ಸಿನ ಒಂದು ಕಾಲ್ ಹಿಡ್ಕೊಂಡಿಯಪ್ಪ,
ನಿಮ್ಮಂತ ಸಿದ್ಧ ಪುರುಷರ ಹೊಳೆ ನೀರಿನ ಹೊಳೆ ಹರಿಸ್ಬೇಕು.
ನೀ ಜಗತ್ತ ಕಲ್ಯಾಣ ಮಾಡಕ್ ಬಂದವರಪ್ಪ, ನೀವೇ ಇಂತ ಮಾಡಿ ಕೆಲಸ ಹೆಂಗ?
ಹಾ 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 ಹೌದು.
ಅವಾಗಂದ ಈ ಹನ್ನೆರಡು ಸಾವಿರ ದಂಡಿಗೆಲ್ಲ ನೀವು ಜೀವದಾನ ಮಾಡಂದ.
ಏನಂತ? ಹೌದು, ಯಾರು
ಅವಾಗ ಮಲಕಾರ್ಸಿನ ತನ್ನ ಕಿರಿಬೇಳೊಳಗಿನ ಒಂದು ಹನಿ ರಕ್ತವನ್ನು ತೆಗೆದು
ಹನ್ನೆರಡು ಸಾವಿರ ದಂಡವನ್ನು ಮರ ಜೀವದಾನ ಮಾಡ್ಯಾರ.
ಮಗಳ ಜೀವದಾನ ಮಾಡ್ದ. ತಂಗಿ ಗುಬ್ಬೆ ಗೊತ್ತಾಯ್ತ್ರಿ, ನಾನು ನನ್ನ ಹನ್ನೆರಡು ಸಾವಿರ ದಂಡಿಗೆ ಜೀವದಾನ ಮಾಡಿ ಅಂತ ತಿಳ್ಕೊಂಡು
ಹೌದಾ? ಹಾ, ಹತ್ತು ಬಳಿಗೆ ಹತ್ತು ಹೊನ್ನುಂಗುರ.
ಮಲಕಾಸಿಗೆ ತಗೊಂಡು ಬಂದು ಅವಾಗ ಗಂಡಾಗಿರ್ತಕ್ಕಂಥ ಮಧುಗೊಂಡ ಧರ್ಮರಿಗೆ ಅನಕಲಾರ್ದ.
ಹೌದಾ? ಏನಂತಾನ?
ಅವಾಗ ಅನಕಲಾರ್ರಿ ಗುಬ್ಬೆ ಹೇಳ್ರಿ, ನನ್ನ ತ್ರಿಕಾಲ ದೇವನಿ ಅದಾನ ನೀ ಅನ್ನುವಂತ ಮಾತು ನನಗ ಮಣ್ಣಗ
ಏನತ್ತ? ಅಲ್ಲೇ ಗೊತ್ತಾಕದ.
ಅವ ಅನ್ನಕ್ಕಾಗಲಿ ಅನಕಲಾರ. ಮಲಕಾಸನ ಬೆನ್ನ ಬಂದಗಡಿ ಬೇಗಗೆ ಬೆನ್ನಾಗಿ ಚಪ್ಪರಸ ಬೆನ್ನ ಉರಿ ಬಿಚ್ಚಿ ಬಿಟ್ಟು ಅಲ್ಲೇ ಸತ್ತ.
ಯಾರು? ಮಧುಗೊಂಡ.
ಮಲಗೊಂಡ ತೀರ್ಕೊಂಡಾನ.
ಹೌದಾ?
ಅವಾಗ ಗುಬ್ಬ್ಯಾದ ಮಲಕಾಸಿ ದೇವನ ಏನು ಬೇಡ್ತಿ ಬೇಡ ತಂಗಿ, ನನ್ನ ಟೈಮ್ ಮುಗಿದ ಹೋಗ್ಯದ, ಗಂಡನ ಬಿಟ್ಟು ಬೇಕಾದ್ರೆ ಬೇಡಂದ.
ಏನತ್ತ? ಏನ್ ಬೇಡ್ತಿ ಬೇಡ ಬೇಡದು ಕುಳಿತೀನಿ ಕರೆ.
ಅವಾಗ ಮಲಕಾಸಿ ದೇವನ ಜಗತ್ತಕ್ಕೆ ಎಲ್ಲ ಬೇಡಿದವ್ರಿಗೆ ಬೇಕಾದ ಕೊಟ್ಟು ನೀವ ಯಾವಾಗ ಕಾಸ ತಂಗಿಗೆ ನೀನು ಕೊಡು ನನಗೆ ಆಗ್ಲಿಲ್ಲ ತಂಗಿ, ಸೂರ್ಯಚಂದ್ರನವರಿಗೆ ನೆಲಗಂಗಿ ಹರಿಯವರಿಗೆ ಏನು ಕೋನ ಭೂಮಿ ಮ್ಯಾಗ ಹೋಸ್ತೀವಿ ಅಂತ ತಿಳ್ಕೊಂಡು ತಂಗಿ ದಂಡೆ ಕಟ್ಟಿ ಇವತ್ತಿನವರೆಗೆ ಮಲಕಾಸಿದ್ದ ಆತನ ರಾತ್ರಿ ಮೂರುವರೆ ನಾಲ್ಕು ಗಂಟೆಗೆ ಯಾರ್ದು ಏನಾಗ್ಯದ ಇವತ್ತಿಗೆ ಯಾಕೆ ಆಡ್ತಾನೆ ಇದೇ ಟೈಮ್ದಾಗೆ?
ಏನತ್ತ? ಹಾ, ಕಾಸ ಮುತ್ತೈತನ ಕೂಡ ನಿನ್ನ ಗುರುತ ಯಾಕ್ರಿಪ್ಪ?
ಇದೇ ಟೈಮ್ದಾಗೆ ಸುರಪುರ ಮಲಗೊಂಡ ತನ್ನ ಪ್ರಾಣ ತ್ಯಾಗ ಮಾಡ್ಯಾನ.
ಹೌದು ಹೌದು, ಇದೇ ಟೈಮ್ಕ ಜೀವ ಹೋಗಂತ.
ಅದಕ್ಕೆ ಮೂರುವರೆ ಹಿಡ್ಕೊಂಡು ನಾಲ್ಕು ಗಂಟೆವರೆಗೆ ಮಲಕಾಸಿದ್ದ ಆಡ್ತಾನ.
ಹಾ ಹೌದು ಹೌದು, ಅಂತ ಸಂಪ್ರದಾಯ ಬಂದದ
ಜಗತ್ತೊಳಗ ನಮ್ಮ ಅಪ್ಪದೇರೆಲ್ಲ ಕೀರ್ತಿ ಮಾಡಿ ಹೋಗ್ಯಾರ.
ಮಾಡ್ಯಾರಲ್ರಿಪ್ಪ.
ಅದೆಷ್ಟೋ ಜನರ ಪುಣ್ಯ ಅದ, ನಾವು ನೀವೆಲ್ಲ
ನಾವು ಹಾಡ್ಬೇಕಂದ್ರು ಪುಣ್ಯ, ನೀವು ಕೇಳ್ಬೇಕಂದ್ರು ಒಂದು ಪುಣ್ಯ.
ಪುಣ್ಯ ಅದ. ಅದಕ್ಕೆ ನೀವೆಲ್ಲಾ ತಾಯಿ ತಂದಿ ಆ ಭಗವಂತನ ಮಲಕಾಸಿದ್ದನ ಒಂದ ಅದನ್ನೆಲ್ಲ ನೀವು ನೋಡ್ಬೇಕಂತಂದ್ರೆ ಈ ಜನ್ಮನೇ ಪಾವನ ಆಗ್ತದ.
ಹೌದು.
ಯಾವ ಅಮಸಿದ್ದಣ್ಣ ಶಿವಪುರಿ ಸಾಕಿ ಉಮದಿ ಗ್ರಾಮದ ಹಿರಿಯರಾಗಿರ್ತ ತಾಯಿ ತಂದೆ ಸತ್ತ ಮೇಲೆ ಸ್ವಾದ್ರ ಮಾಡಬೇಕಂತ ಗುಬ್ಬೇನು ಗಂಡನ ಜೋಡಿ ಜೀವಂತ ಸಮಾಧಿ ತಗೊಂಡು ಗಂಡ ತೀರೇನ ರಂಡಿಯಾಗಿ ಭೂಮಿಯಾಗ ಇರಂಗಿಲ್ಲಪ್ಪ ತಿಳ್ಕೊಂಡು ಗಂಡನ ಜೋಡಿ ಜೀವಂತಿ ಸಮಾಧಿ ತಗೊಂಡ ತಂಗಿ.
ಹೌದಾ?
ಅವಾಗ ಮಲಕಾರ್ಸಿದ್ದ ತಂಗಿ ಮಕ್ಕಳೆಲ್ಲ ತಗೊಂಬಂದು ಮನೆಯೊಳಗೆ ಆಸ್ತಿ ಹೆಚ್ಚು ಜ್ವಾಕಿ ಮಾಡಕತ್ತಾನ ಇವತ್ತಿನವರೆಗೆ.
ಅದಾರ ಅವರು ವಂಶಸ್ಥರು.
ಅದೇ ಗುಬ್ಬೆವನ ಅವಶಸ್ತ್ರರಾಗಿರ್ತಕ್ಕಂಥ ಇದೇ ನಮ್ಮ ಶಿವಪುರ ಅಂಶದನ್ನ ಶಿವಪುರಿ ಅವರು ಕೂಡ ಐವತ್ತೊಂದು ರೂಪಾಯಿ ಕಲಾಕಾಣಿಕೆಯನ್ನು ಕೊಟ್ಟಾರ.
ಹಾ, ಶಿವಪುರಿ ಅಂಶದ ಶಿವಪುರಿ.
ನನ್ನಪ್ಪ ಮಲಕಾರ ಸಿದ್ಧ ಅವ್ರಿಗೆ ಅಷ್ಟೈಶ್ವರ್ಯ ಶ್ರೀ ಸಂಪತ್ತನ್ನು ಕೊಡ್ಲಿ ಅಂತ ಬೇಡ್ಕೊಳ್ತಾ ಇದ್ದೇನೆ. ಯಾವ ಸಾರ ಮಾಡಿ ಜೀವ ನೀಡನು ಅಣ್ಣನ ಸುದ್ದಿ ಕೇಳಿ ಗೋಪ್ಯವರ ಆಯ್ತು ಆನಂದ ಸಾಗರ. ತೋಗೊಂಡ ಒಂಗೂರ ನಡೆದಾಳ ಸಾರುತ್ತ ಡಂಗೂರ. ತೋಗೊಂಡ ಉಂಗೂರ ನಡೆದಾಳ ಸಾರುತ್ತ ಡಂಗೂರ. ಹಾರ್ಯಾಗ ಏ ಹಾದ್ಯಾಗ ಮಲಗೊಂಡ ಹಾಸ್ಯ ಮಾಡಿ ನಕ್ಕ ಮಾಡಲಿಲ್ಲ ವಿಚಾರ. ಅವನಿಗೆ ಬಂದು ಬೆನ್ನುರಿ ಬಿಚ್ಚಿ ಬಿದ್ದ ಮನಸ್ಸಿಗಾಗ್ಯದ್ರಿ ಬೇಜಾರ. ಅವರಿಗೆ ಬಂದು ಬೆನ್ನೂರಿ ಬಿಚ್ಚಿ ಬಿದ್ದ ಮನಸ್ಸಿಗಾಗ್ಯದ್ರಿ ಬೇಜಾರ. ತಂಗಿ ತರಬ್ಯಾಡ ತಕರಾರ, ಮರಿದಿಲ್ಲ ನಾ ನಿನ್ನ ಉಪಕಾರ. ತಂಗಿ ತರಬ್ಯಾಡ ತಕರಾರ, ಮರಿದಿಲ್ಲ ನಾ ನಿನ್ನ ಉಪಕಾರ.
ಕಡವು ತದನರೇರ.